ಇನ್ಕ್ಲೂಡ್ ಆಗಿ ಏನ್ ಮಾಡ್ಬೋದು ಅಂತ ಪ- ಒಂದು ಸೂಕ್ತ ಪರಿಹಾರ ಕಂಡುಹಿಡಿಬೇಕು ಸರ್. ಇವಾಗ ನೀವೇನ್ ಮಾಡ್ತೀರಿ, ನಾವೇನ್ ಮಾಡ್ತೀರಿ ಅನ್ನೋದ್ ಬದಲು ಎಲ್ಲರೂ ಸೇರಿ ಒಟ್ಟ
ಅದಕ್ಕೆ ಹೇಳ್ತಾ ಇರೋದು ಗೌಡ.
anekal ತಾಲೂಕಿನ ಅತ್ತಿಬೆಲೆ ಸಮೀಪದ ಉಪಕಾರ್ ಗ್ರೀನ್ ವೀವ್ ಲೇಔಟ್ನಲ್ಲಿ ಖಾಸಗಿ ವ್ಯಕ್ತಿಯಿಂದ ರಾಜಕಾಲುವೆ ಅಡ್ಡ ಹಾಕಿದ್ರಿಂದ ಆಗಿದ್ದ ಅವಾಂತರದಿಂದ ಲೇಔಟ್ನ ರಸ್ತೆಯಲ್ಲಿ ಕಾಲುವೆ ನೀರು ಹರಿದು ಲೇಔಟ್ನ ನಿವಾಸಿಗಳು ಸಮಸ್ಯೆಯನ್ನ ಎದುರಿಸ್ತಾ ಇದ್ರು. ಸುದ್ದಿ ಬಿತ್ತರಿಸಿದ ಕೂಡಲೇ ಉಪ ತಹಶೀಲ್ದಾರ್ ನವೀನ್ ಕುಮಾರ್ ಅವರು ಕೂಡಲೇ ಸ್ಥಳಕ್ಕೆ ಬಂದು ಕಾಲುವೆ ಅಡ್ಡ ಹಾಕಿದ್ದನ್ನ ತೆರವು ಮಾಡಿ ಲೇಔಟ್ ಜನಕ್ಕೆ ತಾತ್ಕಾಲಿಕವಾಗಿ ರಿಲೀಫ್ ಅನ್ನ ನೀಡಿದ್ದಾರೆ. ಇನ್ನು ಹದಿನೈದು ದಿನಗಳಲ್ಲಿ ಶಾಶ್ವತ ಪರಿಹಾರ ಕಲ್ಪಿಸುವುದಾಗಿ ಭರವಸೆಯನ್ನ ನೀಡಿದ್ರು. ಅಧಿಕಾರಿಗಳಿಗೂ ಸಹ ಸ್ಪಂದಿಸದ ಉಪಕಾರ ಡೆವಲಪರ್ಸ್ ಆಡಳಿತ ಮಂಡಳಿಗೆ ಈ ವಿಚಾರವಾಗಿ ಉಪಕಾರ ಡೆವಲಪರ್ಸ್ ಸಂಸ್ಥೆಗೆ ನೋಟಿಸ್ ಅನ್ನ ನೀಡುವುದಾಗಿ ಹಾಗೂ ಉಪಕಾರ ಡೆವಲಪರ್ಸ್ ಬಳಿ ಮಾತನಾಡಿ ಎಲ್ಲ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಿ ಸಮಸ್ಯೆಗೆ ಪರಿಹಾರ ಕೊಡುವುದಾಗಿ ಭರವಸೆಯನ್ನ ನೀಡಿದ್ರು.
ಉಪ್ಕಾರ್ ಗ್ರೀನ್ ವ್ಯೂಸು ನಿನ್ನೆ ಇಲ್ಲಿ ಆ ಕಡೆ ಕೆರೆಯಿಂದ ಫುಲ್ಲು ನೀರು ಬಂದುಬಿಟ್ಟು ತುಂಬ ಪ್ರಾಬ್ಲಮ್ ಆಗಿತ್ತು ನಮಗೆ. ಸೊ ಇವತ್ತು ಉಪ ತಹಶೀಲ್ದಾರ್ ಬಂದುಬಿಟ್ಟು ನಾವು ಇನ್ನು ಹದಿನೈದು ದಿನದಲ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡ್ತೀವಿ ಅಂತ ನಮಗೆ ಹೇಳಿದ್ದಾರೆ. ಇನ್ನು ಹದಿನೈದು ದಿನ ಆದಮೇಲೆ ಉಪಕಾರ ಗ್ರೀನ್ ವ್ಯೂಸ್ ಅವ್ರನ್ನ ಕರೆಸಿಬಿಟ್ಟು ಮಾತುಕತೆ ನಡೆಸಿ ಇದಕ್ಕೊಂದು ಸೊಲ್ಯೂಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ನ್ಯೂಸನ್ನು ಉಪ ತಹಶೀಲ್ದಾರ್ವರೆಗೂ ತಲುಪಿಸಿರೋದಕ್ಕೆ ಕೃತಜ್ಞಳಾಗಿರ್ತೇನೆ, ಆಮೇಲೆ ಧನ್ಯವಾದಗಳನ್ನು ಹೇಳ್ತೀನಿ.
ತುಂಬ ಇದು ಇತ್ತು, ಎಲ್ಲ ನೀರೆಲ್ಲ ಹರಿದ್ಬಿಟ್ಟು ನಮ್ಮ ಮಕ್ಕಳು ಓಡಾಡೋಕ್ಕಾಗ್ತಾ ಇರಲಿಲ್ಲ, ಆಟ ಆಡೋಕ್ಕಾಗ್ತಾ ಇರಲಿಲ್ಲ, ಏನಿಲ್ಲ. ಇವತ್ತು ಬಂದು ಎಲ್ಲ ಮಾಡಿದ್ದಾರೆ. ಅದನ್ನೇ ನಾವು ಕೇಳ್ಕೊಳ್ಳೋದು, ಶಾಶ್ವತವಾಗಿ ಮಾಡಿಕೊಡ್ಲಿ ಅಂತ. ಉಪ್ಕಾರವ್ರಿಗೂ ಹೇಳ್ತಾ ಇದ್ದೀವಿ, ನಮಗೇನು ಇದು ಮಾಡ್ತಾ ಇಲ್ಲ, ಎಲ್ಲ ಚೆನ್ನಾಗಿ ಮಾಡಿಕೊಡ್ಲಿ ಅಂತ ಕೇಳ್ಕೊತಾ ಇದೀವಿ. ಇವು ಹಾಂ ಟೆಂಪ್ರವರಿ ಸಿಕ್ಕಿದೆ ಇವಾಗ.
ಟೆಂಪ್ರರಿ ಸೊಲ್ಯೂಷನ್ ಸಿಕ್ಕಿದೆ ನಮಗೆ, ಟೆಂಪ್ರರಿ ಸಿಕ್ಕಿದೆ.
ನೋಡೋಣ, ಇನ್ನೊಂದು ಹದಿನೈದು ದಿವಸ ಬಿಟ್ಟು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ.
ಮಾತಾಡೋಣ, ಇಂಡಿವಿಜುವಲ್ ಆಗಿ ಮಾತಾಡೋಣ. ಈಗ ನಾನು ವಿವೇಕ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ, ಅಥವಾ ನವೀನ್ ಹ್ಯಾಂಡ್ ಓವರ್ ನಮ್ಮ ನಮ್ಗೆ ಹ್ಯಾಂಡ್ ಓವರ್ ಆಗಿದೆ ಇಲಾಖೆಗೆ. ಈಗ ನಾವೇ ನೀವೇನ್ ಮಾಡ್ಬೇಕು? ಈಗ ಸಿಕ್ಸ್ಟಿ ಲ್ಯಾಕ್ಸ್ ಏನೋ ಡೆಪಾಸಿಟ್ ಕೊಟ್ಟು ಮಾಡಿದೀನಿ ಅಂತ ಅವ್ರು ಹೇಳ್ತಾರೆ, ಹ್ಯಾಂಡ್ ಓವರ್ ಆಯ್ತಾ? ಈಗ ನಾನು ತೆಗೆಸೋ ನೀವು ನಿಮ್ಮ ಪಂಚಾಯತಿಯಲ್ಲಿ ಏನ್ ಮಾಡ್ಬೇಕು, ನಾವೇನ್ ಮಾಡ್ಬೇಕು? ಡಿಸೈಡ್ ಮಾಡಿ. ಟೂ ವೀಕ್ಸ್ ಟೈಮ್ ತಗೊಳ್ಳಿ. ರಾಜಕಾಲುವೆ ಇಲ್ಲ, ಕಾಲುವೆನೇ ಇಲ್ಲ, ಎಲ್ಲೂ ಇಲ್ಲ. ಕೋಡಿ ಹರಿಯೋ ನೀರು ಜಮೀನ್ ಮೇಲೆ ಹೋಗ್ಬೇಕು.
ಇಲ್ಲ ಸರ್, ಮೊದಲು ಅಲ್ಲ, ಎಲ್ಲ ಇನ್ಕ್ಲೂಡ್ ಆಗಿ ಏನ್ ಮಾಡ್ಬೋದು ಅಂತ ಪ- ಒಂದು ಸೂಕ್ತ ಪರಿಹಾರ ಕಂಡುಹಿಡಿಬೇಕು ಸರ್.
ಏ ಒಂದ್ ನಿಮಿಷ,
ಇವಾಗ ನೀವೇನ್ ಮಾಡ್ತೀರಿ, ನಾವೇನ್ ಮಾಡ್ತೀರಿ ಅನ್ನೋದ್ ಬದಲು ಎಲ್ಲರೂ ಸೇರಿ ಒಟ್ಟಾರೆ ಒಂದು ತೀರ್ಮಾನಕ್ಕೆ ಬರ್ಬೇಕಷ್ಟೇ ಅಲ್ಲಿ.
ಅದಕ್ಕೆ ಹೇಳ್ತಾ ಇರೋದು ಗೌಡ. ಕಷ್ಟ ಟೂ ವೀಕ್ಸ್ ಟೈಮ್ ತಗೊಂಡಿದ್ದೀನಿ ಮುನ್ರಾಜನ್ ಹತ್ರ. ನೀರನ್ನ ಸ್ಟಾಪ್ ಮಾಡಿಸ್ಬಾರ್ದು ಅಂತ ಮುನ್ರಾಜ್ ಹೇಳ್ತೀನಿ, ಮಾಡ್ಸಲ್ಲ ಮುನ್ರಾಜ್. ಈಗ ನಾನು ಟೂ ವೀಕ್ಸ್ ಆದ್ಮೇಲೆ ನಾನು ಮತ್ತೆ ಇನ್ನೊಂದು ದಿವಸ ಡೇಟ್ ಹೇಳಲ್ಲ. ನೀವು ಬನ್ನಿ, ನಾನು ಬರ್ತೀನಿ, ಸಮಸ್ಯೆ ಕೂತ್ಕೊಂಡು ಕೂರ್ಸ್ಕೊಂಡು ಮುಗಿಸಿ ಆವಾಸ ಮಾಡ್ಕೊಂಡು ಹೋಗಿ.
ಅಲ್ಲಿ ಎಲ್ಲರೂ ಕೂತ್ ಮೇಡಮ್ ಇಲ್ಲಿ.
ಈಗ ರೋಡ್ ಇದೆ, ಪಕ್ಕದ ರೋಡಲ್ಲಿ ಇದೆಯಲ್ಲ, ಮಧ್ಯದಲ್ಲೇ ಹಾಕ್ಸೋಣ,
ಆಗ್ಬೋದು, ತೊಂದರೆ ಇಲ್ಲ.
ಸೆಂಟ್ರಲ್ಲಿ ಮಾತ್ರ ಕೊಡ್ಬೇಕಷ್ಟೇ ಕಾಲುವೆ.
ಮಾಡ್ಸೋಣ. ಹೆವಿ ವೆಹಿಕಲ್ ಅಂತ ಹೆವಿ ವೆಹಿಕಲ್ ಹೋದ್ರು ಏನು ಆಗದೆ ಇರೋಂಥ ಮೋರಿ ಮಾಡ್ಬೋದು.
ಹೌದು, ಧಾರಾಳ ಮಾಡ್ಬೋದು, ಹೌದು.
ಅಥವಾ ಟ್ವೆಂಟಿ ಫೋರ್ ಡಯಾಸ್ ಪೈಪ್ ಹಾಕ್ಸೋಣ. ಟ್ವೆಂಟಿ ಫೋರ್ ಡಯಾಸ್ ಅಲ್ವಲ್ಲ ಮೇಡಮ್?